ನಮಸ್ಕಾರ ಎಲ್ಲರಿಗೂ. ನಾ ಸಂಚಾರಿ ಮಂಜು ಮಾತಾಡೋದು. ನೀವು ನೋಡಾಕತ್ತೀರಿ ಸಂಚಾರಿ manju vlogs YouTube channel. ಇವತ್ತು ನಮ್ಮ ವಿಡಿಯೋದೊಳಗೆ ಏನು ವಿಶೇಷತೆಪ್ಪ ಅಂದ್ರೆ ET injection ಬಗ್ಗೆ. ಈ ET ಇಂಜೆಕ್ಷನ ಈ ಟೈಮ್ದಾಗ ಅಂದ್ರೆ ವರ್ಷದೊಳಗೆ ಎರಡು ಸಲ ಕುರುಗಳಿಗೆ ಭಾಳ ಇಂಪಾರ್ಟೆಂಟ್ ಇಂಜೆಕ್ಷನ್, ಎಲ್ಲರಿಗೂ ಗೊತ್ತಿರುವಂಥದ್ದು. ಗೊತ್ತು ಯಾರಿಗಿಲ್ಲ, ಹೊಸ್ದಾಗಿ ಯಾರಾದ್ರೂ ನೋಡಾಕತ್ತ ಅವ್ರಿಗೆ ನಮಗೆ ಗೊತ್ತಿರುವಂಥ ಮಾಹಿತಿನ ವಿಡಿಯೋದೊಳಗೆ ಹಂಚ್ಕೊಳ್ಬೇಕು ಅನ್ನುವಂಥದ್ದು ಉದ್ದೇಶದಿಂದ ಇದೊಂದು ವಿಡಿಯೋ ವಿಶೇಷತೆ ಆಗಿರ್ತೈತಿ. ಅದಕ್ಕಿಂತ ಮುಂಚೆ ಹೊಸಬ್ರು ಯಾರು ನಮ್ಮ ಚಾನಲ್ ನೋಡಾಕತ್ತಿರ ದಯವಿಟ್ಟು ನಮ್ಮ ಚಾನಲ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಹಂಗೆ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿಕೊಳ್ರಿ. ಮೊನ್ನೆ ಮುಂಗಾರು ಮಳೆ ದೊಡ್ಡ ಆಗಿತ್ತು ನಮ್ಮ ಕಡೆ, ಎಲ್ಲ ನೋಡಿದಿರಿ ನೀವು ಹಿಂದ್ಕಿನ ವಿಡಿಯೋದಾಗ. ಮಳೆ ಸಿಕ್ಕಾಪ ಒಂದ ಮಳೆ ಆಗಿತ್ತು ಕರೆ ಚಲೋ ಆಗಿತ್ತು ಮಳೆ. ಆ ಮಳೆಗೆ ಅಲ್ಲೇದಲ್ಲೇ ಅಲ್ಲೇ ಸಣ್ಣ ಭೂಮ್ಯಾಗಿಂದ ಹಸಿರು ಮೊಳಕೆ ಒಡೆಯಾಕತ್ತೈತಿ. ಮತ್ತೆ ಯಾಕೋ ಹೆಚ್ಚು ಕಮ್ಮಿ ಆಗಿ ಇನ್ನೊಂದು ಮಳೆ ಆದ್ರೆ ಆಗಬೋದು ಅಂತ ಕಾಯಕತ್ತೇವಿ, ಇನ್ನೂ ಆಗಿಲ್ಲ. ಅದೋ ಒಂದು ಮಳೆ ಮ್ಯಾಗ ಲಾಸ್ಟ್ ಮಳೆ ಹೋಗೈತಿ, ಮಾಡಿಲ್ಲ ಮತ್ತೊಂದಿಲ್ಲ. ಬಟ್ ಇನ್ನೊಂದು ಮಳೆ ಗಿಳೆ ಆದ್ರೆ ಸಿಕ್ಕಾಪಟ್ಟೆ ಹಸ್ರಾಕತ್ತೆ ನಮ್ಮ ಕಡೆಗಂತೂ. ಅದಕ್ಕೋಸ್ಕರ ಇವತ್ತು ಇಂಜೆಕ್ಷನ್ ಮಾಡಿದ್ದು ಇನ್ನೂ ಮೈ ತೊಗೊಳಕ್ಕೆ ET injection 15 ದಿನ ಬೇಕಾಗತ್ತಿ. ಅದಕ್ಕೆ ಕುರಿ ಈ ಟೈಮ್ದಾಗ ET injection ಭಾಳ ಮುಖ್ಯವಾಗಿರೋದ್ರಿಂದ ದೌಡ ಮಾಡ್ಕೊಂಡು ಕಡೆ ಕಾಯ್ಬಿಟ್ಟ ನಾನು. ಆಮೇಲೆ ಕೆಲವೊಬ್ಬರ ಈ ಟೈಮ್ದೊಳಗೆ ಸಿಡಿಕ್ಲೆಣ್ಣೆ ಅಂತ ಹಾಕ್ಕೋತಾರೆ. ಸಿಡಿಕ್ಲೆಣ್ಣೆ ಅಂದ್ರೆ ಹಲ್ಬೆನಕ್ಕೆ ಹಾಕ್ಕೋತಾರೆ, ಕೆಲವೊಬ್ರು ಹಲ್ಜುನಕ್ಕೆ ಹಾಕ್ಕೋತಾರೆ. ಇನ್ನಿತರ ಕಂಪ್ನಿ ಪ್ರಾಡಕ್ಟ್ಗಳು ಅವ್ರಿಗೆ ಯಾವ್ದು ಬೇಕೋ ಅವ್ದು ಯಾವ್ರಿಗೆ ವರ್ಷ ಹಾಕೊಂಡು ರೂಢಿ ಇರ್ತೈತೋ ಅವ್ರ ಪ್ರಕಾರ ಅವ್ರು ಹಾಕ್ಕೊಂಡಿರ್ತಾರೆ. ನಮಗೆ ಈ ಹಲ್ಬೆನಿಕ್ಕಿನ್ಕಿಂತನೂ ಈ ET injection best ಅಂತೇಳಿ ಈಗ ಮೊದಲನೇದಾಗಿ ನಾವು ET ಮಾಡ್ಕೊಂಬಿಟ್ಟು ಬಂದ ಮೇಲೆ ಅದನ್ನ ಹಾಕೋಕ್ಕಿಂತ ನಿಧಾನವಾಗಿ ತೊಗೊಳ್ಳಿ, ಅದು 15 ದಿನ ಲೇಟ್ ಆದ್ರೆ ಆಗವಲ್ತಕ. ಆ ನಂತರ ಅದು ಮುಂದೆ ಮತ್ತೆ ಇನ್ನೂ ಮಾಡುವಂಥ ಇಂಜೆಕ್ಷನ್ಗಳದಾವೆ, ಮತ್ತೆ ಮಾಡಿದಾಗ ಮತ್ತೆ ವಿಡಿಯೋ ಮಾಡ್ತೇನೆ. ಸದ್ಯಕ್ಕೆ ಇದು ET injection ಬಗ್ಗೆ ಇವತ್ತು ವಿಡಿಯೋ ಮಾಡೋಕೆ ಪ್ರಯತ್ನ ಮಾಡ್ತೇನೆ ನಿಮ್ಗೆ. ಇದು ಫ್ರಂಟ್ ಕ್ಯಾಮ್ರಾದಾಗ ಸರಿಯಾಗಿ ಕಾಣೋದಿಲ್ಲ, ಬ್ಯಾಕ್ ಕ್ಯಾಮ್ರಾದಾಗ ತೋರಿಸ್ತೇನೆ ನೋಡಿರಿ. ನೋಡ್ರಿ ಸ್ನೇಹಿತರೆ, ET ಇದು ಇಂಜೆಕ್ಷನ ಯಾವ ಕಂಪ್ನಿಯದು ಅನ್ನುವಂಥದ್ದು ಇದನ್ನು ನೋಡಿದಂಥವ್ರಿಗೆ 100% ಗೊತ್ತ ಇರುವಂಥದ್ದು, ಗೊತ್ತಿಲ್ದವ್ರಿಗೆ ಹೇಳೋ ಪ್ರಯತ್ನ ನಂದು. ಇದು ರಕ್ಷಾ ಕಂಪ್ನಿಯವ್ರದ, ಇದು ರಕ್ಷಾ ಕಂಪ್ನಿಯವ್ರದ್ದು ಇದೊಂದು ಲೋಗೋ. ಇಲ್ಲಿ ರಕ್ಷಾ ET ಅಂತ ಐತಿ. ಇಲ್ಲೊಂದು ಕುರಿ ಆಡ ಇದೊಂದು ಸಿಂಬಲ್ ನೋಡ್ಬೋದು ನೀವು. ಇಲ್ಲಿ ಇದು 100 ml ಐತಿ, 50 ಡೋಸಸ್ ಬರ್ತೈತಿ, ಅಂದ್ರೆ 50 ಕುರಿಗೆ ಆಕತಿ. ಇದು ಒಂದು ಕುರಿಗೆ ಮತ್ತು ಆಡಿಗೆ 2 ml ಮಾಡುವಂಥದ್ದು. ಇಲ್ಲಿ ಫಸ್ಟ್ವಾಗಿ ಕೊಟ್ಟಾರವ್ರ sheep and goat 2 ml body subcutaneous ಅಂತೇಳಿ ಚರ್ಮಕ್ಕೆ ಮಾಡುವಂಥದ್ದು. ಆಮೇಲೆ ಶೇಕ್ ವೆಲ್ ಬಿಫೋರ್ ಯೂಸ್ ಅಂತ ಕೊಟ್ಟಾರ. ಅಂದ್ರೆ ಈ ಇಂಜೆಕ್ಷನ್ ಮಾಡೋಕ್ಕಿಂತ ಮೊದಲು ಚೆನ್ನಾಗಿ ಈ ಥರ ಅಲುಗಾಡಿಸಿ ಈ ಇಂಜೆಕ್ಷನ್ ಮಾಡ್ರಿ ಅಂತ ಹೇಳಿದರು. ಮತ್ತು ಓನ್ಲಿ ಚರ್ಮಕ್ಕೆ ಮಾಡ್ಬೇಕಂತ ಹೇಳ್ಯಾರು. ಫಸ್ಟ್ವಾಗಿ ಇದನ್ನ ಓದಕ್ಕೆ ಬಂದವ್ರಿಗೆ, ಇದ್ರ ಬಗ್ಗೆ ಮಾಹಿತಿ ಇರೋರಿಗೆ ಅಂತೂ ಫಸ್ಟ್ವಾಗಿ ಗೊತ್ತಾಗ್ತೈತಿ.
ಇದು ಹುಟ್ಟಿದ್ದು ಮ್ಯಾನುಫ್ಯಾಕ್ಚರ್ ಡೇಟಾ 1ನೇ ತಿಂಗಳದೊಳಗೆ 2023ರಾಗ, ಎಕ್ಸ್ಪೈರಿ ಡೇಟಾ 12ನೇ ತಿಂಗಳ 2025ರಾಗ. ಇದು MRP ಬಂದುಬಿಟ್ಟು 160 ರೂಪಾಯಿಗೆ ಐತಿ. ಇನ್ನು ಕೆಲವು ಒಬ್ಬೊಬ್ಬರು ಗೋರ್ಮೆಂಟ್ ETನೂ ಮಾಡ್ಕೊಳ್ತಾರೆ. ಇನ್ನು ಕೆಲವೊಬ್ಬರು ಅವ್ರಿಗೆ ಯಾವುದು ಕಂಪ್ನಿಗಳು ಬೇಕಾಗ್ತಾವೆ ಆ ರೀತಿ ಮಾಡ್ಕೊಳ್ತಾರೆ. ಬಟ್ ನಮಗೆ ರಕ್ಷಾ ಕಂಪ್ನಿನ ಬೆಟರ, ರಕ್ಷಾ ಕಂಪ್ನಿನ ನಮ್ಮ ಬ್ರ್ಯಾಂಡ. ಇದು ಮಾಡಿ 2 ದಿನ ಆಗೈತೆ ನಾನು ಇಂಜೆಕ್ಷನ. ನಮ್ಮ ಮಕ್ಕಳು ಆಟ ಆಡೋಕೆ ತೊಗೊಂಡು ಈ ಕಲ್ಲು ಮ್ಯಾಲೆ ಪಲ್ಲು ಮೇಲೆ ಇಟ್ಟು ಜಜ್ಜಿ ಹಾಳು ಮಾಡಿ ಹತ್ತಿ ಬಿತ್ತಿ ಇಟ್ಟಾರು. ನಾ ವಿಡಿಯೋ ಮಾಡ್ಬೇಕಂತೇಳಿ ತೆಗೆದು ಜೋಡಿಸಿಟ್ಟನಿ, ಅದರೂ ತೊಗೊಂಡು ಹೋಗಿ ಎಲ್ಲ ಚಪಾಟಿ ಹರಕು ಮಾಡ್ಯಾರು. ಅಲ್ಲೊಂದು ಇಲ್ಲೊಂದು ಬಿದ್ದದ್ದು ಹುಡುಕ್ಯಾಡ್ಕೊಂಬಂದು ವಿಡಿಯೋ ಮಾಡತ್ತಾನು. 6 ಇದ್ದು 6 ಟ್ಯೂಬ್ ತಂದೀನಿ ನಾನು 300 ಕುರಿಗೆ. ಅವು 6 ಹೋಗಿ ಒಂದು ಹುಡುಕಿದ್ರೆ ಸಿಗಲಿಲ್ಲ. ಹಂಗಾಗಿ ವಿಡಿಯೋ ಮಾಡಿ ಹಾಕ್ಕೊಂತಡಿ ಟೈಮ್ ಇಲ್ಲ ಅಂಥೇಳಿ ತಾಯಿ ಹೊಟ್ಟೆಗೆ ಹೊತ್ತು ಹೊಂಟಿತ್ತು. ಅದ್ರಾಗ ನೋಡೋಣ ತಡಿ ಅತ್ತಾಗ ಮಾಡಿಬಿಡುನು ಅಂತೇಳಿ ಮಾಡಕ್ಕೆ ಹೊತ್ಕೊಂಡೆ. ಈ ವ್ಯಾಕ್ಸಿನ್ಗಳ ಬಗ್ಗೆ ನಿಮ್ಮ ಅಭಿಪ್ರಾಯ ಅಂದ್ರೆ ತಿಳಿಸ್ರಿ. ಯಾವ ರೀತಿ ಅಂದ್ರೆ ನಿಮಗೆ ಯಾವ ಬ್ರ್ಯಾಂಡ್ ಇಷ್ಟ? ನಮ್ಮ ಬ್ರ್ಯಾಂಡ ಯಾವುದೇ ನಾವು HS ಆಗಲಿ, PPR ಆಗಲಿ, ಮತ್ತೊಂದಾಗಲಿ ಮಗ್ದೊಂದಾಗಲಿ ವ್ಯಾಕ್ಸಿನ್ ಒಳಗೆ ಮಾಡೋದು ಬಂತಂದ್ರೆ ನಾವು ಯಾವುದಕ್ಕೂ ತಲೆ ಕೆಡಿಸ್ಕೋದಿಲ್ಲ. ಈ ರಕ್ಷಾ ಕಂಪ್ನಿಯವ್ರ ಪ್ರಾಡಕ್ಟನ್ನ ಜಾಸ್ತಿ ಯೂಸ್ ಮಾಡ್ತೀವಿ. ರಕ್ಷಾನ ನಮ್ಮ ಬ್ರ್ಯಾಂಡ. ಆಮೇಲೆ ಕೆಲವೊಬ್ರು ಏನು ಮಾಡ್ತಾರಪ್ಪ ಅಂದ್ರೆ ಇವದನ್ನು ಡೈರೆಕ್ಟಾಗಿ ತೊಗೊಂಬರೋದು, HS ಆಗಲಿ ET ಆಗಿರಲಿ, ನಮ್ಮ ಕುರಿಯವ್ರು ಭಾಳ ಜನ ಮಾಡಿದ್ದು ನೋಡೇನಿ ನಾನು. ತೊಗೊಂಬರೋದು, ಅದನ್ನು ನೀರಿನ ಹಂಡೆದಾಗ ಹಾಕೋದು, ಆಮೇಲೆ ಎಲ್ಲರ ತಣ್ಣನ ಜಾಗ ಐತೆ ಅಂತೇಳಿ ಹಿಂಗೆ ಇಡೋದು, ಹಿಂಗೆಲ್ಲ ಮಾಡ್ತಾರೆ. ಬಟ್ ಇದನ್ನು ಫ್ರಿಜ್ನೊಳಗೆ ಇಡಬೇಕು, ಫ್ರಿಜ್ನಿಂದ ಐಸ್ನಾಗ ತರಬೇಕು, ಐಸ್ನ್ಯಾಗ ಎಷ್ಟು ಸಾಧ್ಯ ಆಕತ್ತೆ ಅಷ್ಟು ಇಡಬೇಕು. ಇದನ್ನ ನೀರಿನೊಳಗೆ ಹಂಡೆದಾಗ ಗುಂಡೆದೊಳಗೆ ಹಾಕಬಾರ್ದು, ಹಾಕಿದ್ರೆ ಇದ್ರದ್ದು ಆದಂಥ ಪವರ್ ಕಳ್ಕೊತೈತೆ ಅಂತ ಹೇಳ್ತಾರೆ. ಇದು ಸತ್ಯನೋ ಸುಳ್ಳೋ ನನಗೆ ಗೊತ್ತಿಲ್ಲ, ಹೇಳಿದಂಥವ್ರದ್ದು ನಾನು ನಿಮಗೆ ಇದ್ರ ಹೇಳೋಕತ್ತನು. ಆದಷ್ಟು ಅದನ್ನು ಹೇಳ್ಯಾರಂದ್ರೆ ಆ ರೀತಿ ಇರ್ಬೋದು ಅನ್ನಿಸ್ತೈತೆ ನನಗೆ. ಇದನ್ನು ಯಾರೋ ನೀವು ಈ ಥರ HS ಆಗಲಿ ET ಆಗಲಿ ನೀವು ಮಾಡೋರಿದ್ದಪ್ಪ ಅಂದ್ರೆ ಎಷ್ಟು ನಿಮಗೆ ಸಾಧ್ಯ ಆಕತ್ತೆ ಅಷ್ಟು ಫ್ರಿಜ್ನಾಗ ಇಟ್ಟು ಫ್ರಿಜ್ನಿಂದ ಡೈರೆಕ್ಟ್ ತೊಗೊಂಬಂದು ಮಾಡೋಕೆ ಪ್ರಯತ್ನ ಮಾಡಿರಿ. ದೂರ ಆಗತ್ತೆ ಬಿಡಪ್ಪ, ಎಲ್ಲಿ ಏನಾಗತ್ತೆ ಹೋಗಿ ಥಂಡೀರ್ನಾಗ ಇಡೋಣ ಅಂತೇಳಿ ಈ ಥರ ವಿಚಾರ ಮಾಡ್ಕೊಂಡು ತಂದು ಇಡಾಕೆ ಹೋಗಬೇಡ್ರಿ. ಆ ನಂತರ ಡೈರೆಕ್ಟಾಗಿ ನೀವು ಮೆಡಿಕಲ್ದಿಂದಾಗಲಿ ಆಮೇಲೆ ಎಲ್ಲಿದ್ರು ತೊಗೊಂಬರೋರಾದರೂ ಡೈರೆಕ್ಟ್ ಮೆಡಿಕಲ್ದಾಗಂತೂ ಸುಲಭ ಹೆಂಗೆ ಕೊಡೋದಿಲ್ಲ, ಅದನ್ನ ಕೈಯಾಗ ಪ್ಯಾಕ್ ಮಾಡೇ ಕೊಡ್ತಾರೆ. ಗೌರ್ಮೆಂಟ್ ಆಸ್ಪತ್ರೆಗಳು ಪಸ್ಪತ್ರೆಗೆ ತೊಗೊಂಬರಕ್ಕೆ ಹೋದ್ರೆ ನೀವು ಅಲ್ಲಿಂದ ಐಸ್ ಪೈಸ್ ಹಾಕ್ಕೊಂಡು ಪ್ಯಾಕ್ ಮಾಡ್ಕೊಂಡು ತೊಗೊಂಬರ್ರಿ. ಪ್ಯಾಕ್ ಮಾಡ್ಕೊಂಡು ತೊಗೊಂಬರ್ರಿ. ಮತ್ತು ಮೇಲಾಗಿ ನಾನು ಹೆಂಗೆ ಮಾಡ್ತೇನಪ್ಪ ಅಂದ್ರೆ ಒಂದು ಟ್ಯೂಬಿಗೆ ಒಂದು ಚಿರಂಜಿ ಒಂದು ಸೂಜಿ ಇಸ್ಕೊಂಬಂದಿರ್ತೇನೆ. ಒಂದು ಟ್ಯೂಬ್ ಖಾಲಿ ಆತಂದ್ರೆ ಅದ್ರ ಜೊತೆಗೆ ಒಂದು ಸೂಜಿ ಒಂದು ಚಿರಂಜಿ ಎಕ್ಸ್ಚೇಂಜ್ ಮಾಡಿಬಿಡ್ತೇನೆ. ನಿಮ್ಮದು ಯಾವ ರೀತಿ ಇರ್ತೈತೆ ಅನ್ನೋದು ಕಮೆಂಟ್ ಮಾಡಿರಿ. ಸದ್ಯಕ್ಕೆ ಇದಿಷ್ಟು ಸಾಕ, ಮತ್ತು ಫ್ರಂಟ್ ಕ್ಯಾಮ್ರಾದಾಗ ಮಾತಾಡ್ತೇನೆ.
ನೋಡಿದ್ರಲ್ಲ ಸ್ನೇಹಿತರೆ ಬ್ಯಾಕ್ ಕ್ಯಾಮ್ರಾದಾಗ. ಮತ್ತೊಂದು ಏನಾಗತ್ತಪ್ಪ ಅಂದ್ರೆ, ಈ ಇಟಿ ಮಾಡೋದ್ರಿಂದ ಕುರಿಗಳಿಗೆ ಏನೇನು ಬೆನಿಫಿಟ್ ಭಾಳ ನಮೂನಿ ಬರ್ತವೆ. ಒಂದೇ ನಮೂನಿ ಕಾಯಿಲೆ ಮಾಡೋದಿಲ್ಲ, ಸಿಡಿ ಅಲ್ಲ, ಹಲವಾರು ನಮೂನಿ ಇಸ್ಕಟ್ ತಪ್ಪಾಗಿ ಹೋದ್ರೆ ಅಂದ್ರಲ್ಲಿ ಖರ್ಚಿನ ಬೋರ್ಡ್ನಾಗ ಈ ಪದ್ರ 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 ಚರ್ಮ ಕೀಳೋದಾಗಿರಲಿ, ಆಮೇಲೆ ಈ ರೀತಿ ಹಲವಾರು ನಮೂನಿ ಕಾಯಿಲೆಗಳಿಗೆ ಇಟಿ ಒಂದು ಮೂರ್ನಾಲ್ಕು ನಮೂನಿ ಕಾಯಿಲೆ ಇಟಿ ಕಂಟ್ರೋಲ್ ಮಾಡ್ತೈತೆ ಅಂತ ಹೇಳ್ತಾರೆ. ಇವು ಕುರುಗಳು ಹೆತ್ಕೋ ನಮ್ನಿ ಹಸಿರು ತಿಂದು ಹೆತ್ಕೊಳ್ಳೋ ಟೈಮ್ದಾಗ ಒಂದು ಸ್ವಲ್ಪ ಅದನ್ನೊಂದು ಕಂಟ್ರೋಲ್ ಮಾಡಿ ಏನೋ ಒಂದು ನಾಲ್ಕೈದು ನಮೂನಿ ರೋಗಗಳು ಕಂಟ್ರೋಲ್ ಮಾಡ್ತಾವೆ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಈಟಿನ ಬೆಟರ್ ಅಂತೇಳಿ ಈಟಿನ ಮಾಡ್ಕೊಂಡೇನಿ. ಆಮೇಲೆ ಸಿಡಕ್ಲೇನಿನೂ ಕೂಡ ಹಾಕೊಂತಾರೆ ಭಾಳಷ್ಟು ಜನ ಅದಾರು. ಮುಂದಿನ ವಿಡಿಯೋದಲ್ಲಿ ಬೇಕಾದ್ರೆ ಸಾಧ್ಯ ಆದ್ರೆ ಸಿಡಕ್ಲೇನಿ ಯಾವ ರೀತಿ ಅಂದ್ರೆ ನಾವು ಯಾವ ರೀತಿ ಯೂಸ್ ಮಾಡ್ತೇವೆ, ಯಾವ್ದು ಬೆಟರ್ ಅನ್ನುವಂಥದ್ದು ನನಗೆ ಗೊತ್ತಿರುವಂಥ ಮಾಹಿತಿನ ಮುಂದಿನ ವಿಡಿಯೋದಾಗ ಸಿಡಕ್ಲೇನಿ ಬಗ್ಗೆನೂ ವಿಡಿಯೋ ಮಾಡೋಕೆ ಪ್ರಯತ್ನ ಮಾಡ್ತೇನೆ. ಇದ್ರೊಳಗೆ ನಾನು ಹೇಳಿದ ಮಾಹಿತಿ ಕರೆಕ್ಟಾಗಿದ್ರೆ ಓಕೆ, ಇಲ್ಲ ಇದಕ್ಕಿಂತ ನನಗಿಂತ ಹೆಚ್ಚಿನ ಮಾಹಿತಿ ನಿಮ್ಗೆ ಯಾರಿಗಾರ ಗೊತ್ತಿದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸ್ನಾಗ ಕಮೆಂಟ್ ಮಾಡಿ ತಿಳಿಸ್ರಿ. ನಾವು ತಿಳ್ಕೊತೇವೆ, ಇನ್ನೊಬ್ರಿಗೆ ತಿಳಿಸ್ತೇವೆ. ಮತ್ತು ಮುಂದಿನ ವಿಡಿಯೋದಾಗ ಸಿಗೋಣ ಸ್ನೇಹಿತರೆ. ಎಲ್ಲರಿಗೂ ಟಾಟಾ, ಬಾಯ್ ಬಾಯ್. ಹಂಗೆ ನಿಮ್ಮ ಕಡೆ ಮಳೆ ಪಿಳಿ ಆಗಿದ್ರೆ ಮಾಡಿದ್ರೆ ಕಾಮೆಂಟ್ ಮಾಡಿರಿ. ಹಸಿರು ನೀವು ಮೆಸಾಕತ್ತೀರಿ ಇಲ್ಲ ನೋಡೋಣ್ರಿ.